ನಾಳೆ ನಡೆಯಲಿರುವಂತಹ ಮೀಟಿಂಗ್ ಆದ ಮೇಲೆ ಒಂದೇ ಸಲ ಡಿಸಿಷನ್ ಹೊರಗಡೆ ಬಂದು ಬಿಡುತ್ತಾ, ನಿರ್ಧಾರ ಆಗಬಿಡುತ್ತಾ? ಇಲ್ಲ. ನಾಳೆ ನಡೆಯಲಿರುವಂತಹ ಮೀಟಿಂಗ್, ಆ ಮೀಟಿಂಗ್ ಆದ್ಮೇಲೂ ಕೂಡ ಬಹಳಷ್ಟು ಚಟುವಟಿಕೆಗಳು ಬಾಕಿ ಇವೆ. ಮೀಟಿಂಗ್ ಮೇಲ್ ಮೀಟಿಂಗ್, ಮೀಟಿಂಗ್ ಮೇಲ್ ಮೀಟಿಂಗ್, ಮೀಟಿಂಗ್ ಮೇಲ್ ಮೀಟಿಂಗ್ ಮಾಡಬೇಕಾಗತ್ತೆ. ಇವತ್ತು ನಡೆಯೋದು ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ನಡುವಿನ ಮೀಟಿಂಗ್. ನಾಳೆ ನಡೆಯಲಿರುವುದು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಸೇರಿದಂತೆ ಇನ್ನಿತರ ನಾಯಕರ ಮೀಟಿಂಗ್. ನಾಳೆ ಆದ ಮೇಲೆ ನಾಳಿದ್ದು ಅಥವಾ ನಾಳೆನೆ ಗೊತ್ತಿಲ್ಲ, ಬೆಳಗ್ಗೆ ಏನಾದ್ರೂ ಹೈಕಮಾಂಡ್ನ ಹೈ ವೋಲ್ಟೇಜ್ ಮೀಟಿಂಗ್ ನಡೆದರೆ ಸಂಜೆಗೆಲ್ಲ ಇನ್ನೊಂದು ಮೀಟಿಂಗ್ ನಡೆಯುತ್ತೆ. ಏನದು ಮೀಟಿಂಗ್? ಸಿದ್ದರಾಮಯ್ಯ ಮತ್ತು dk shivakumarಗೆ ನಾಳೆನೆ ಹೈಕಮಾಂಡ್ ಕಾಲ್ ಮಾಡಿ ಬನ್ನಿ ಅಂತ ಕರೆಯಬಹುದು. ಎಸ್, ನಾಳೆನೆ dk shivakumar ಮತ್ತು ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಕಾಲ್ ಮಾಡಿ ದೆಹಲಿಗೆ ಬರುವುದಕ್ಕೆ ಬುಲಾವ್ ಕೊಡಬಹುದು. ಇಬ್ಬರು ಕೂಡಲೇ ದೆಹಲಿಗೆ ಬನ್ನಿ, ಮಾತುಕತೆ ಮಾಡಿ ಫೈನಲ್ ಮಾಡೋಣ ಅಂತ ಹೈಕಮಾಂಡ್ ಬುಲಾವ್ ಕೊಡಬಹುದು ಇಬ್ಬರು ನಾಯಕರಿಗೆ. ಸೊ ಇದು ಕೇವಲ ಸೋನಿಯಾ ಗಾಂಧಿ ಅವ್ರ ಜೊತೆ ಮೀಟಿಂಗ್ ಮಾಡಿದ ತಕ್ಷಣ ಮುಗಿಯೋದಲ್ಲ, dk shivakumar ಮತ್ತು ಸಿದ್ದರಾಮಯ್ಯನವರನ್ನ ಕರೆದು ಮಾತನಾಡಬೇಕು. ಮಾತನಾಡಿ ಅವರ ಒತ್ತಾಸೆ ಏನು, ಒತ್ತಾಯ ಏನು, ಅವರ ಅಭಿಪ್ರಾಯ ಏನು, ಏನಾಗಬೇಕು, ಅವರಿಗೆ ಬೇಕಾಗಿರೋದು ಸಿಗ್ಲಿಲ್ಲ ಅಂದ್ರೆ ಅವ್ರು ಏನು ಮಾಡಬಹುದು ಮತ್ತು ಅವರ ಮನಸ್ಸಿನಲ್ಲಿ ಇರುವಂತಹ ಇಂಗಿತ ಆದ್ರೂ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡೆಯೋದಕ್ಕೆ ನಾಳೆನೆ dk shivakumar ಮತ್ತು ಸಿದ್ದರಾಮಯ್ಯನವರನ್ನ ದೆಹಲಿಗೆ ಕರೀತಾರೆ. ನಾಳೆ ಸಂಜೆ ಅಥವಾ ರಾತ್ರಿ ದೆಹಲಿಗೆ ಹೋಗಲಿದ್ದಾರೆ dk Shivakumar and Siddaramaiah. So ನಾಳೆ ಹೋಗ್ಲಿಲ್ಲ ಅಂದ್ರೆ ನಾಳಿದ್ದು ಹೋಗಬಹುದು. ಶನಿವಾರ ಬೆಳಿಗ್ಗೆ ಮಹತ್ವದ ಮಾತುಕತೆ ನಡೆಯಲಿದೆ. So Saturday very important day. ಶನಿವಾರ ತುಂಬಾ ಇಂಪಾರ್ಟೆಂಟ್ ಡಿಸಿಷನ್ ಹೊರಗಡೆ ಬರಬಹುದು. ಯಾಕೆಂದ್ರೆ ಶನಿವಾರ ಇಬ್ಬರೂ ನಾಯಕರು ಕುಳಿತು ಮಾತನಾಡುವಂತಹ ದಿನ. ನಾಳೆ ಹೈಕಮಾಂಡ್ ಮಾತಾಡುತ್ತೆ, ಒಂದು ಡಿಸಿಷನ್ ತಗೊಳ್ಳುತ್ತೆ. ಅದಾದ ಮೇಲೆ ಶನಿವಾರ dk shivakumar ಮತ್ತು ಸಿದ್ದರಾಮಯ್ಯನವರನ್ನ ಕರೆದು ಮಾತನಾಡುವಂತಹ ದಿನ ಅದು ಶನಿವಾರ, ಸ್ಯಾಟರ್ಡೇ. ಶನಿವಾರ ಬೆಳಗ್ಗೆ ಮಹತ್ವದ ಮಾತುಕತೆ ಆಗಲಿದೆ. ಹಾಗಾದ್ರೆ dk shivakumar ಅವರು ಏನ್ ಸಾರ್ ದೆಹಲಿಗೆ ಹೋಗ್ತಾ ಇದ್ದೀರಾ, ಕರೆದಿದ್ದಾರಾ ತಮ್ಗೆ ಅಂತ ಕೇಳಿದ ಪ್ರಶ್ನೆಗೆ ಏನ್ ರಿಯಾಕ್ಟ್ ಮಾಡಿದ್ದಾರೆ, ಬನ್ನಿ ನೋಡೋಣ.
I myself and CM, we both will discuss and we'll go. If they have called, they will go.
Is there any date, sir, that what
No, ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡಿಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ. I myself and CM, we both will discuss and will go. If they have called, they will go. ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡಿಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ. I myself and CM, we both will discuss and will go. If they have called, they will go. ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡಿಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ.
ಎಸ್, ನಾನು ಮತ್ತು ಮುಖ್ಯಮಂತ್ರಿಗಳು ಕರೆದ್ರೆ ಮಾತಾಡ್ಕೊಂಡು ಹೋಗ್ತೀವಿ ಅಂತ dk shivakumar ಹೇಳ್ತಾ ಇದ್ದಾರೆ. ಇಬ್ರು ಮಾತಾಡ್ಕೊಂಡು ಹೋಗ್ತಾರಾ? ಈಗಲೇ ಮಾತಾಡ್ಬೋದಲ್ಲ ಇಬ್ರು. ಅವ್ರು ಕರೆದ ಮೇಲೆ ಮಾತಾಡ್ತಾರ? ಮಾತಾಡ್ಕೊಂಡು ಒಂದೇ ಫ್ಲೈಟಲ್ಲಿ ಹೋಗ್ತಾರಾ? ಇಬ್ರು ಒಟ್ಟೊಟ್ಟಿಗೆ ಹೋಗ್ತಾರಾ? ಗೊತ್ತಿಲ್ಲ ಅಪ್ಪ. ಆ ಥರ ಏನಾದರೂ ಆದರೆ ಫ್ಯಾಂಟಾಸ್ಟಿಕ್, ಅದು ನಿಜವಾಗ್ಲೂ ಸೂಪರ್ ಅದು. ಯಾಕೆ ಅಂತಂದರೆ ಅಧಿಕಾರದ ಕಿತ್ತಾಟದ ನಡುವೆ ಇಬ್ಬರು ನಾಯಕರು ಮಾತಾಡ್ಕೊಂಡು ಒಂದೇ ಫ್ಲೈಟಲ್ಲಿ ದೆಹಲಿಗೆ ಹೋಗ್ತಾರೆ ಅಂದರೆ ಸೂಪರ್ ಅದು ಕರ್ನಾಟಕದ ಹಿತದೃಷ್ಟಿಯಿಂದ. ಬಟ್ ಅದಾದ ಮೇಲಿನ ಡೆವಲಪ್ಮೆಂಟ್ಸ್ ತುಂಬ ಇಂಪಾರ್ಟೆಂಟ್.